ಆತ್ಮೀಯ ಪೋಷಕರೇ, 29-5-2025ರಿಂದ ಶಾಲೆ ಪ್ರಾರಂಭವಾಗಲಿದ್ದು, ತಪ್ಪದೆ ನಿಮ್ಮ ಮಕ್ಕಳನ್ನು ಶಾಲೆಗೆ ಕಳಿಸ್ಲಿಕ್ಕೆ ಅರ್ಹ ವಯಸ್ಸಿನ ಮಕ್ಕಳನ್ನು ಶಾಲೆಗೆ ದಾಖಲಿಸಬೇಕಾಗುತ್ತೆ ಈ ಸಾರಿ. ಹಾಗಾದ್ರೆ ಈ ಸಾರಿ ಹೊಸ ರೂಲ್ಸ್ ಬಂದಿದೆ. 2025-26ನೇ ಸಾಲಿನಲ್ಲಿ ಮಕ್ಕಳನ್ನು ಶಾಲೆಗೆ ದಾಖಲು ಮಾಡಿಕೊಳ್ಳಕ್ಕೆ ಬೇಕಾಗುವ ದಾಖಲೆಗಳ ವಿವರ. ಮೊದಲನೇದಾಗಿ, ಅದಕ್ಕಿಂತ ಮುಂಚೆ ನೀವು ತಿಳ್ಕೊಳ್ಬೇಕು, ಒಂದನೇ ತರಗತಿ ಮಗುವಿಗೆ ಕಡ್ಡಾಯವಾಗಿ 5 ವರ್ಷ 6 ತಿಂಗಳು ಆಗ್ಲೇಬೇಕು. ಆ 5 ವರ್ಷ 6 ತಿಂಗಳು ಮುಗಿದಂತಹ ಮಗುವಿಗೆ ನೀವು ಒಂದನೇ ತರಗತಿಗೆ ದಾಖಲೆಯನ್ನು ಮಾಡಬಹುದು. ಓಕೆ, ಹಾಗಾದ್ರೆ ಯಾವ ಯಾವ ದಾಖಲೆಗಳು ಬೇಕು ಶಾಲೆಗೆ ಅನ್ನೋದನ್ನು ನೋಡ್ತಾ ಹೋಗೋಣ. ಒಂದನೇ ತರಗತಿಗೆ ಬೇಕಾದ ದಾಖಲೆಗಳು ಇದು ಸರ್ಕಾರದಿಂದ ಬಂದಂತ ಒಂದು ದಾಖಲೆಗಳು, ಕೊಡ್ಲೇಬೇಕಾದಂತ ದಾಖಲೆಗಳು ಈ ಒಂದು ವರ್ಷಕ್ಕೆ. ಮಗುವಿನ ಜನನ ಪ್ರಮಾಣ ಪತ್ರದ ಜೆರಾಕ್ಸ್ ಪ್ರತಿ ಬೇಕು. ಮಗುವಿನ ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿ ಬೇಕು. ಮಗುವಿನ ತಂದೆ ತಾಯಿ ಆಧಾರ್ ಕಾರ್ಡ್ ಜೆರಾಕ್ಸ್ ಪ್ರತಿ ಬೇಕು. ಜಾತಿ ಮತ್ತು ಆದಾಯ ಜೆರಾಕ್ಸ್ ಪ್ರತಿ ಬೇಕಾಗುತ್ತೆ. ರೇಷನ್ ಕಾರ್ಡ್ ಜೆರಾಕ್ಸ್ ಪ್ರತಿ ಬೇಕಾಗುತ್ತೆ. ಹೆಣ್ಣು ಮಗುವಾಗಿದ್ದರೆ ಭಾಗ್ಯಲಕ್ಷ್ಮಿ ಬಾಂಡ್ ಜೆರಾಕ್ಸ್ ಬೇಕು. ಲಭ್ಯವಿದ್ದರೆ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್, ಇಲ್ಲವಾದಲ್ಲಿ ಶಾಲೆಗೆ ಸೇರಿಸಿದ ನಂತರ ಮಾಡಿಸುವಂತದ್ದು. ವಿಶೇಷ ಚೇತನ ಮಗುವಾಗಿದ್ದರೆ ವಿಶೇಷ ಚೇತನ ಮಗುವಿನ ಪ್ರಮಾಣ ಪತ್ರದ ಜೆರಾಕ್ಸ್ ಬೇಕಾಗುತ್ತೆ. ಹಾಗೆ ಎರಡು ಪಾಸ್ಪೋರ್ಟ್ ಅಳತೆಯ ಫೋಟೋಗಳು ಬೇಕಾಗುತ್ತೆ. ಚಾಲ್ತಿಯಲ್ಲಿರುವ ಮೊಬೈಲ್ ಸಂಖ್ಯೆ ಕೂಡ ಇರಬೇಕಾಗುತ್ತೆ. ಮೇಲಿನ ಎಲ್ಲಾ ದಾಖಲೆಗಳೊಂದಿಗೆ ಮಗುವನ್ನು ಶಾಲೆಗೆ ಸೇರಿಸಿ ಉಜ್ವಲ ಭವಿಷ್ಯವನ್ನು ರೂಪಿಸಿ ಅಂತ ಹೇಳ್ತಾ, ನನ್ನ ಒಂದು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. Okay, thank you friends, thank you.